Mulbagal ತಾಲೂಕಿನ ಎಲ್ಲ ಜನತೆ ಅವರಿಗೆ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಹೇಳ್ತೀನಿ. ಅವರು ಹೋರಾಟಗಳೆಲ್ಲ ಪ್ರತಿಯೊಂದು ವಿಶ್ವಕರ್ಮ ಜನಾಂಗಕ್ಕೆ ಸುವ್ಯವಸ್ಥೆಗಳು ಏನು ಅನಾನುಕೂಲಗಳಿದಾವ ಅವೆಲ್ಲ ನಮ್ಮ ಜನಾಂಗಕ್ಕೆ ಒದಗಿಸ್ಕೊಡ್ಬೇಕು ಸರ್ಕಾರದಿಂದ ಅಂತ ಹೇಳಿಬಿಟ್ಟು ಸರ್ಕಾರದಲ್ಲಿ ದೊಡ್ಡ ಧ್ವನಿಯನ್ನೆತ್ತಿ ಮಾತಾಡ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ KP Nanjundi ಅವರು. ಅವರು ಜಯಂತಿ ಕಾರ್ಯಕ್ರಮಗಳೆಲ್ಲ, ನಾಡು ಹಬ್ಬಗಳೆಲ್ಲ ಮತ್ತು ನಮ್ಮ ವಿಶ್ವಕರ್ಮ ಮಂಡಳಿನೂ ಕೂಡ ಸ್ಥಾಪನೆ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ KP Nanjundi ಅವರು. ಅವರನ್ನ ಈ ಒಂದು ಸಂದರ್ಭದಲ್ಲಿ ನಾವು ನೆನೆಯಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ದು ಈ ಒಂದು ವಿಶ್ವಕರ್ಮ ಜಯಂತಿ ಹಬ್ಬ. ವಿಶ್ವ ದೇವರು ಅಂದ್ರೆ ಇಡೀ ಪ್ರಪಂಚವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ದೇವರು. ಪ್ರತಿಯೊಂದು ಮಾನವನಿಗೆ ಅಂಗಾಂಗಗಳಾಗ್ಬೋದು, ಪ್ರತಿಯೊಂದು ಪ್ರಕೃತಿ ಆಗ್ಬೋದು, ಪ್ರತಿಯೊಂದು ದೇವಸ್ಥಾನಗಳಾಗ್ಬೋದು, ಆ ಕಲೆಯಲ್ಲಿ ಮಗ್ಧರಾಗಿ ಕಾರ್ಯಕ್ರಮ ಇದು ಸೃಷ್ಟಿ ಮಾಡಿ ಅಭಿವೃದ್ಧಿಯನ್ನು ಮಾಡ್ಕೊಂಡ್ ಬಂದಿರತಕ್ಕಂಥ ಗುರುಗಳು ಅಂದ್ರೆ ವಿಶ್ವಕರ್ಮ ಗುರುಗಳು. ಆ ವಂಶದಲ್ಲಿ ನಾವು ಹುಟ್ಟಿದೀವಿ. ಆ ವಂಶದಲ್ಲಿ ಹುಟ್ಟಿ ಅದನ್ನ ನಾವು ಹಾಗೆ ಪರಂಪರೆಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಇಡೀ ನಮ್ಮ ದೇಶದಲ್ಲೇ ಅಭಿವೃದ್ಧಿಯನ್ನು ತರ್ತಾ ಇರ್ತಕ್ಕಂಥ ಏಕೈಕ ಪಂಗಡ ಅಂದ್ರೆ ನಮ್ಮ ವಿಶ್ವಕರ್ಮ ಜಾತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ. ಅದೇ ರೀತಿಯಾಗಿ ನಮ್ಮ ಪಂಚಕಸುಬುಗಳನ್ನ ಯಾರು ಮರೀದಿರ ಇದುವರೆಗೂ ಕೂಡ ಅದನ್ನ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ವಿಶ್ವಕರ್ಮ ಬಂಧುಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ದಂಡಾಧಿಕಾರಿಗಳು ಆಗಮಿಸಬೇಕಾಗಿತ್ತು. ಅವರು DC ಆಫೀಸಲ್ಲಿ ಮೀಟಿಂಗ್ ಇರುವ ಕಾರಣದಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಆಗಿಲ್ಲ. ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಕೊಂಡಪ್ಪಣ್ಣ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ವಿಶ್ವಕರ್ಮ ಎಲ್ಲ ಜನಾಂಗದ ಕಮಿಟಿಯ ಪರವಾಗಿ ಪುಷ್ಪಮಾಲೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಮಗೂ ನಿಮಗೂ ಎಲ್ರಿಗೂ ಗುರುಗಳಾಗಿರ್ತಕ್ಕಂಥ ಚೋಲಗುಂಟ ಕೃಷ್ಣಣ್ಣನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣ ಅವರು ಮುಡುಗಿನೂರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಮತ್ತು ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಮ್ಮ ಶಿಲ್ಪಿ ಮಂಜುನಾಥ್ ಆಚಾರ್ಯ ಅವರು ಅವರ ಸಂಗಡಿಗರನ್ನೆಲ್ಲ ಕರ್ಕೊಬಂದು ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಪುಷ್ಪಮಾಲೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಚಿಕ್ಕ ವಯಸ್ಸಾಗಿದ್ರು ಸಹ ಒಳ್ಳೆ ಹೆಸರನ್ನು ತಗೊಂಡು ಒಳ್ಳೆ ಒಂದು ಶ್ರೀಮಂತರಾಗಿ ಬದುಕ್ತಾ ಇರ್ತಕ್ಕಂಥ ಅರ್ಕಾ ಜ್ಯುವೆಲ್ಲರ್ಸ್ ಮಾಲೀಕರಾಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರು, OBC ಅಧ್ಯಕ್ಷರು, Mulbagal ತಾಲೂಕು, ಅವ್ರಿಗೂ ಸಹ ನಾವು ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ನಮ್ಮ ಒಂದು ಕುಲಕಸುಬಿನಲ್ಲಿ ಪುರೋಹಿತರಾಗಿ ಕೆಲಸ ಮಾಡಿ ಒಳ್ಳೆ ಕೀರ್ತಿಯನ್ನು ಗಳಿಸಿರ್ತಕ್ಕಂಥ ಮುರಳಿ ಅಲ್ಲ ಮುರಳಿ ಆಚಾರ್ಯ ಅವರಿಗೆ ನಾವು ಪುಷ್ಪಮಾಲೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ವಿ.
ಮುರಳಿ ತಾನೆ?
ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸುಬ್ರಹ್ಮಣ್ಯಾಚಾರ್ಯ ಅವರು ನಮ್ಮ ಈ ಒಂದು ನಾಡು ಹಬ್ಬಗಳ ಆಚರಣಾ ಸಮಿತಿಯ ಅಧಿಕಾರಿಗಳಾಗಿರ್ತಾರೆ. ಅವ್ರಿಗೂ ಸಹ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕುಲಬಾಂಧವರು, ವಿಶ್ವಕರ್ಮ ನಾಯಕರು ಮತ್ತೆ ಅಧಿಕೃತವಾದ ಸಂಘದ ಪದಾಧಿಕಾರಿಗಳು ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲ ಕುಲ ಬಾಂಧವರು ಕೂಡ ಈ ಒಂದು ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀವಿ, ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಈ ಒಂದು ವಿಶ್ವಕರ್ಮ ಜಯಂತಿ ಅಂಗವಾಗಿ ನಮ್ಮ ಕೃಷ್ಣಣ್ಣ ಅವರು ಒಂದೆರಡು ಮಾತಾಡ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತೆ ಫಸ್ಟ್ ಮೊದಲನೇದಾಗಿ ಪ್ರಾರ್ಥನೆ ನಮ್ಮ ಯಡಳ್ಳಿ ಬಾಲಕೃಷ್ಣಾಚಾರ್ಯ ಅವರು ನಡೆಸ್ಕೊಡ್ಬೇಕಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
విఘ్నే బసమనర హరియగు విఘ్నేశ్వరుని సన్నతింతు వేడు కలరలం తొండమునే కదంతమున్ తోరుపు పద్యయువా మహస్తమున్ కొండకు గుజ్జ రూపమున కోరిన విద్యలుకెల్ల నొజవైయుండుడి ఓయి గణాధిప ఓయి పార్వతీ తనయనే కుమ్రకెద. ఆ జై భారత జై జై భారత జనని మాత సకల భాగ్య విధాత పరమ పుణ్య మూర్తి నీవే నీదు మహిమలు పగడ తరమా జై భారత జై జై భారత జనని మాత సకల భాగ్య విధాత పరమ పుణ్య మూర్తి నీవే నీదు మహిమలు పగడ తరమ గాంధీ నెహరు సుబాహ వీరులు వారి బుద్ధులు కన్న మాత గంగ యమున సరస్వతి నదులెల్ల నీ పై మ్రోవగా పాడి పంటలు నొసగ మాత పరమ పుణ్యమూర్తి నీవే నీ.
ಅವ್ರಿಗೆ ನಮ್ಮ ದಂಡಾಧಿಕಾರಿಗಳ ಉಪದಂಡಾಧಿಕಾರಿಗಳು ಪುಷ್ಪಮಾಲೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ನೀಡಬೇಕಂತ ಪ್ರಾರ್ಥನೆ ಮಾಡ್ತೀನಿ.
ಇವಾಗ ಜಯಂತಿ ಬರ್ಬೇಕಂದ್ರೆ ಅವ್ರ ಸಂಘಟನೆ, ವಿಶ್ವಕರ್ಮ ಮಂಡಳಿಗೆ ಮಂಡಳಿ ಮಾಡ್ಬೇಕಂದ್ರೆ ಸಂಘಟನೆ, ಅದಕ್ಕೆ ದುಡ್ಡು ಬೇಕು ಅಂದ್ರೆ ಸಂಘಟನೆ, ಪ್ರತಿಯೊಂದು ಏನೇ ಮಾಡ್ಬೇಕಂದ್ರೂ ಸಂಘಟನೆ. ಅದಕ್ಕೆ ಒಗ್ಗಟ್ಟು ಅನ್ನೋದು ನಾವು ಪ್ರದರ್ಶನ ಮಾಡ್ಬೇಕು. ಒಗ್ಗಟ್ಟಾಗಿದ್ರೇನೆ ನಾವೇನಂದ್ರೂ ಸಾಧನೆ ಮಾಡಕ್ಕಾಗೋದು. ಅದನ್ನ ನಮ್ಮ ಶಂಕರಣ್ಣ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾವು ನಮ್ಮ ಸಂಘದ ಪರವಾಗಿ ಮತ್ತು ಎಲ್ಲ ವಿಶ್ವಕರ್ಮ ಕುಲಬಂಧುರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ನಮ್ಮ ವಿಶ್ವಕರ್ಮನೆಲ್ಲರನ್ನು ಅವ್ರನ್ನ ನೆನ್ಕೋಬೇಕು, ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಮತ್ತು ಅದೇ ನಮ್ಮ ಜನಾಂಗದ ಒಬ್ಬ ಅರುಣ್ ಯೋಗಿರಾಜನ್ನ ಗುರುತಿಸಿ ಅವರಿಂದ ಶಿಲ್ಪಿ ಕೆಲಸವನ್ನು ಮಾಡಿಸಿ ಇಡೀ ನಮ್ಮ ಪ್ರಪಂಚದಲ್ಲೇ ಏಕೈಕ ಶಿಲ್ಪಿ ಅಂತ ತೋರಿಸ್ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆ ಮೀಟಿಂಗ್ ಅಲ್ಲಿ ನಮ್ಗೆ ನೀವು ಮಾಡಂಗಿದ್ರೆ ನಾನು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ, ಎಲ್ಲರೂ ಸೇರಿ ಒಂದೇ ಪಲ್ಲಕ್ಕಿ ಮಾಡಿ ಅನ್ನೋ ಒಂದು ವಿಷಯವನ್ನು ತಿಳಿಸಿದ್ದಾರೆ. ನಾವು ಎಲ್ಲಾ ವಿಶ್ವಕರ್ಮ ಬಂಧುಗಳಲ್ಲಿ ಚರ್ಚೆ ಮಾಡಿದ್ವಿ ಈಗಾಗಲೇ ಹೆಂಗ್ ಮಾಡೋಣ ಏನು ಅಂತ. ಎಲ್ರೂ ಸಹ ಇಲ್ಲ ಬೇಡ, ನಾವೆಲ್ಲ ಪಲ್ಲಕ್ಕಿಗಳು ಪಂಚಾಯತಿ ವೇಜ್ ಯಾವ ತರ ಬರ್ತಾ ಇತ್ತು ಹಂಗ್ ಮಾಡಿದ್ರೆ ಚೆನ್ನಾಗಿರೋದು. ನಮ್ಮ ಜನ ಸೇರ್ಬೇಕಂದ್ರೂ ಅವ್ರಿಗೊಂದು ಕರ್ತವ್ಯ ಇರ್ತದೆ, ಅವ್ರಿಗೊಂದು ಜವಾಬ್ದಾರಿ ಇರ್ತದೆ. ಎಲ್ರೂ ಆ ಕಡೆಯಿಂದ ಎಲ್ಲ ಸೇರಿ ಆ ಪಲ್ಲಕ್ಕಿನ ಕರ್ಕೊ ಬರ್ತಾರೆ, ನಾವೆಲ್ಲ ಒಂದ್ ಸಂಘಟಿತರಾಗ್ಬೋದು, ಒಂದ್ ಕಡೆ ಸೇರಿ ಅದನ್ನ ಹಬ್ಬ ಮಾಡ್ಬೋದು ಅಂತ ಎಲ್ಲರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಈಗಾಗ್ಲೇ. ಇದನ್ನ ನಮ್ಮ ಸತೀಶ್ ಸರ್ ಹೇಳಿದ್ರು. ನಮ್ಮ ಸಮಾಜದಲ್ಲಿ ಕೂತು ಇವಾಗ ಎಲ್ಲರೂ ಬಂದಿದ್ದೀರಿ, ಒಂದ್ 10 ನಿಮಿಷ ಕೂತು ಮಾತಾಡಿ ಅದನ್ನ ಯಾವ ತರ ಆಚರಣೆ ಮಾಡ್ಬೇಕಂತ ನಾವು ಅದನ್ನ ಚರ್ಚೆ ಮಾಡಿ ಒಂದು ಅದನ್ನ ಕಾರ್ಯಗತಕ್ಕೆ ತಗೊಂಡ್ಬಂದು ಅದನ್ನ ಕಾರ್ಯ ಮಾಡೋಣ ಅಂತ ಎಲ್ಲ ನನ್ನ ಒಂದು ಇಚ್ಛೆ, ನಮ್ಮ ಎಲ್ಲ ಕುಲಬಾಂಧವರ ಇಚ್ಛೆ ಕೂಡ ಆಗಿದೆ. ಅದನ್ನ ನಾವು ಚರ್ಚೆ ಮಾಡಿ ಮುಂದಕ್ಕೆ ಏನ್ ಮಾಡ್ಬೇಕಂತ ನಮ್ಮ ಶಾಸಕರ ಹತ್ರ ಕೂತ್ಕೊಂಡು ಅದನ್ನ ವ್ಯವಸ್ಥಿತವಾಗಿ ನಡ್ಸ್ಕೊಳ್ಳೋಣ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶತಸಂವತ್ಸರ ದೀರ್ಘಮಾಯು ದೀರ್ಘಾಯುಷ್ಯಾಭಿವೃದ್ಧಿರಸ್ತು ಮನೋವಾಂಛಿತಾಫಲ ಸಿದ್ಧಿರಸ್ತು ವಿರಾಟ್ ವಿಶ್ವಕರ್ಮದೇವ ಸಂಪೂರ್ಣ ಅನುಗ್ರಹ ಫಲ ಪ್ರಸಾದ ಸಿದ್ಧಿರಸ್ತು ದೀರ್ಘಾಯುಷ್ಯಾಭಿವೃದ್ಧಿರಸ್ತು. ಸ್ವಾಹ ಅಪಾನಾಯ ಸ್ವಾಹ ವ್ಯಾನಾಯ ಸ್ವಾಹ ಉದಾನಾಯ ಸ್ವಾಹ ಸಮಾನಾಯ ಸ್ವಾಹ ಬ್ರಹ್ಮಣೇ ಸ್ವಾಹ ಬ್ರಹ್ಮಣೇ ಆತ್ಮಮೃತಮಾಯ ವಿರಾಟ್ ವಿಶ್ವಕರ್ಮ ದೇವತಾಭ್ಯೋ ನಮಃ. ಯತ್ರ ಸ್ಥಾಪಿತ ಮಂಗಳ ನೀರಾಜನಂ ದರ್ಶಯಾಮಿ. ಓಂ ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನಾಮೃತಾಂ ಪುರಿಃ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುರ್ಕೀರ್ತಿಂ ಪ್ರಜಾಂ ದದಾಂ. ಶ್ರೀ ವಿರಾಟ್ ವಿಶ್ವಕರ್ಮದೇವತಾಭ್ಯೋ ನಮಃ. ಹಿರಣ್ಯಪಾತ್ರೋ ಮದಹಂ ಪೂರ್ಣಂ ದದಾತಿ ಮದವ್ಯಾಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ನೀರಾಜನ ಸಮರ್ಪಯಾಮಿ. ನೀರಾಜನಂತರಂ ಆಚಮನ ಸಮರ್ಪಯಾಮಿ. ಆಚಮನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಮನಸಾ ವಿಘ್ನ ಸಂಪ್ರಾರ್ಥನಾ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಜೈ ಇಂದಿರಾರಮಣ ಗೋವಿಂದ, ಗೋವಿಂದ, ಅನಾಥ ರಕ್ಷಕ ಗೋವಿಂದ, ವೀರಬ್ರಹ್ಮೇಂದ್ರ ಸ್ವಾಮಿ ಪಾದಕ್ಕೆ ಗೋವಿಂದ, ವಿರಾಟ್ ವಿಶ್ವಕರ್ಮ ದೇವತಾ ಪಾದಕ್ಕೆ ಗೋವಿಂದ, ಹರ ನಮಃ ಪಾರ್ವತಿ.
ಪತಯೇ ಹರ ಬೋಲೋ ವಿಶ್ವಕರ್ಮ ಮಹಾರಾಜ್ ಕೆ, ಬೋಲೋ ವಿಶ್ವಕರ್ಮ ಮಹಾರಾಜ್ ಕೆ, ಬೋಲೋ ವಿಶ್ವಕರ್ಮ ಮಹಾರಾಜ್ ಕೆ. ಹರ ಮಹಾದೇವ ಶಂಭೋ. ನಮ್ಮ ಒಂದು ವಿಶ್ವಕ್ಕೆ ನಾವೊಂದು ಮೂಲ ಆಗುತ್ತಾ ನಮ್ಮನ್ನು ಆಶೀರ್ವಾದ ಮಾಡಲಿ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ತಮ್ಮ ತಮ್ಮ ಜಾಗದ ಆಸೀನರಾಗಿ.
ಮನೋವಾಂಛ ಫಲ ಸಿದ್ಧಿರಸ್ತು.